Dharwad ಜಿಲ್ಲೆಯ ಕಲಘಟಗಿ ಪಟ್ಟಣದಲ್ಲಿ ಹಾಲಾಡಿಯ ಶ್ರೀ ಮಹಾಗಣಪತಿ ಪ್ರವಾಸಿ ಯಕ್ಷಗಾನ ಮಂಡಳಿ ಹಾಗೂ ಧಾರವಾಡದ ಯಕ್ಷಗಾನ ಸಂಸ್ಕೃತಿ ಸಂಘದವರು ಅರ್ಪಿಸಿದ ರಂಗನಾಯಕಿ ಕಥಾನಕವನ್ನು ತೆರೆಯ ಮೇಲೆ ತಂದು ಕೂಡಿದ್ದ ಪ್ರೇಕ್ಷಕರು ಆನಂದದ ಸಾಗರದಲ್ಲಿ ತೇಲಾಡುವಂತೆ ಮಾಡಿದರು. ಹೋಟೆಲ್ ಉದ್ದಿಮೆದಾರರು, ಕರಾವಳಿ ಹಾಗೂ ಕಲಘಟಗಿ ಯಕ್ಷಗಾನ ಕಲಾಭಿಮಾನಿಗಳು, ಆಡಳಿತ ಮಂಡಳಿ, ಕಲಘಟಗಿ ಪ್ರೋಗ್ರೆಸಿವ್ ಎಜುಕೇಷನ್ ಸೊಸೈಟಿಯವರು, ಸಂಗೀತಗಾರರು, ಸಾಹಿತಿಗಳು, ಕಲಾವಿದರು, ಪತ್ರಕರ್ತರು, ನ್ಯಾಯಾಧೀಶರು, ವಕೀಲರು ಉಪಸ್ಥಿತರಿದ್ದರು.
ಆ ಕಾರಣದಿಂದ ನಾನು ಯಕ್ಷಗಾನ ಮಂಡಳಿಯವರ ಪರವಾಗಿ ತಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಮಧ್ಯದಲ್ಲಿ ಎಲ್ಲ ಪ್ರೇಕ್ಷಕರಿಗೆ ಒಂದು 2 ನಿಮಿಷಗಳ ಟೈಮ್ ತಗೊಂಡು ಒಂದು ಆಭಾರ ನಿರ್ಣಯ ಮಾಡ್ತೇನೆ. ನನಗೆ ಅರ್ಜೆಂಟಾಗಿ ನಾನು ರಿಸರ್ವೇಷನ್ ಮುಂಬೈಗೆ ಹೊರಟಿದ್ದೀನಿ. ಹಾಗಾಗಿ ನಮ್ಮನ್ನೆಲ್ಲ ಒಂದು ಪರವಾನಗಿಯನ್ನು ಕೇಳಿ 2 ನಿಮಿಷ ಒಂದು ಆಭಾರ ನಿರ್ಣಯ ಮಾಡ್ತೇನೆ. ಹೀಗೊಂದು ಯಕ್ಷಗಾನವನ್ನು ಮಾಡಬೇಕು, ಇದು ಒಂದು ವಿಶೇಷವಾದ ಶ್ರೇಷ್ಠವಾದಂಥ ಕಲೆ ಅನ್ನುವುದನ್ನ ಮನಗಂಡು ಕಲಘಟಗಿಯಲ್ಲಿ ಅಂತಹ ಒಂದು ಕಲಾಭಿಮಾನಿಗಳು ಇದ್ದಾರೆ ಅನ್ನೋದನ್ನ ಗುರುತಿಸಿ ಈ ರೀತಿಯ ಒಂದು ಕಾರ್ಯಕ್ರಮವನ್ನ ನಾವು ಕಲಾ ಮೇಳದವರಿಗೆ ಹೇಳಿದಾಗ ಉತ್ತಮ ಕಾರ್ಯಕ್ರಮವನ್ನು ನಾವು ಮಾಡಿಕೊಟ್ಟಿದ್ದಾರೆ. ನಮ್ಮೆಲ್ಲರ ಪರವಾಗಿ ಎಲ್ಲ ಈ ರಂಗನಾಯಕಿ ಯಕ್ಷಗಾನ ಮಾಡಿದಂತ ಮಹಾಗಣಪತಿ ಪ್ರವಾಸಿ ಯಕ್ಷಗಾನ ಮಂಡಳಿಯ ಮುಮ್ಮೇಳ ಹಾಗೂ ಹಿಮ್ಮೇಳದವರಿಗೆ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ಕೊಂಡು ಹೋಗುವಲ್ಲಿ ಪ್ರೋತ್ಸಾಹ ಕಲಾವಿದರಿಗೆ ಕಲಾಭಿಮಾನಿಗಳೇ, ಕಲಾಭಿಮಾನಿಗಳೇ ಕಲಾವಿದರ ದೇವರು. ತಾವೆಲ್ಲ ತುಂಬು ಹೃದಯದಿಂದ ತನುಮನ ಧನದಿಂದ ಸಹಾಯವನ್ನು ನೀಡುತ್ತೀರಿ. ವಿಶೇಷವಾಗಿ ಹೋಟೆಲ್ ಸಂಘದವರು, ವಕೀಲರು, ಅಷ್ಟೇ ಅಲ್ಲ ಕರಾವಳಿ ಯಕ್ಷಪ್ರೇಮಿಗಳು ಕಲಘಟಗಿ ಯಾವತ್ತೂ ನಾಗರಿಕರು ಸಹಾಯ ಮಾಡಿದ್ದೀರಿ. ಇಂಥ ಸಹಾಯವನ್ನ ಸಂಘ ಹಾಗೂ ಕಲಾವಿದರು ಬಯಸ್ತಾರೆ. ಅದನ್ನು ತಾವು ಮಾಡೋದ್ರಿಂದ ಈ ಕಲೆಯನ್ನ ಉಳಿಸಿದಂತೆ ನಾವು ಬೆಳೆಸಿದಂತೆ ಆಗ್ತಂತ ಹೇಳಿ ತಮ್ಮೆಲ್ಲರಿಗೂ ಒಂದು ಧನ್ಯವಾದವನ್ನು ಹೇಳ್ತಾ ಕಾರ್ಯಕ್ರಮ ಮುಂದುವರೆದ.
ಕಾರ್ಯಕ್ರಮ ನೆರವೇರಲಿ ನಿಮ್ಮಿಂದ ಅಂತ ಹೇಳುತ್ತಾ.
Kannada ಕುಲ ತಿಲಕ ನಿಜ ವಿನಾಯಕ.